ಇನ್ನು ಜನಸ್ಪಂದನ ವೇದಿಕೆಗೆ ಮುನಿರತ್ನ ಬರ್ತಿದ್ದ ಹಾಗೆ ಡಿಕೆ ಪರ ಜೈಕಾರ ಕೇಳಿಬಂತು. ಕಾಂಗ್ರೆಸ್ ಕಾರ್ಯಕರ್ತರ ಘೋಷಣೆಗೆ ಮುನಿರತ್ನ ಗರಂ ಆದರು. ಸೊ ಜನಸ್ಪಂದನ ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕ ಅಂದರೆ ರಾಜರಾಜೇಶ್ವರಿ ಕ್ಷೇತ್ರದ ಶಾಸಕ ಅಲ್ಲಿ ಬಂದಂಥ ಸಂದರ್ಭದಲ್ಲಿ DK Shivakumar ಅವರಿಗೆ ಜಯಕಾರ ಕೂಗ್ತಾರೆ. ಇದು ಜಿಂದಾಬಾದ್ ಹೇಳುವಂಥ ಕಾರ್ಯಕ್ರಮ ಅಲ್ಲ ಅಂತ ಮುನಿರತ್ನ ಗರಂ ಆಗಿದ್ದಾರೆ. ಇದು ಸರ್ಕಾರದ ಕಾರ್ಯಕ್ರಮ, ಯಾವುದೇ ಘೋಷಣೆ ಬೇಡ ಅಂತ ಮುನಿರತ್ನ ಹೇಳಿದರು.
ಎಲ್ರಿಗೂ ನಮಸ್ಕಾರ. ಒಂದೇ ಒಂದು ನಿಮಿಷ. ಇದು ಜಿಂದಾಬಾದ್ ಕೂಗುವಂಥ ಕಾರ್ಯಕ್ರಮ ಅಲ್ಲ. ಇದು ನಿಮ್ಗೆಲ್ಲರಿಗೂ ಯಾರಿಗಾಗಿರಲಿ ನಿಮ್ಗೆಲ್ರಿಗೂ ಹೇಳ್ತಾ ಇದ್ದೀನಿ. ಸಾರ್ವಜನಿಕರ ಸಮಸ್ಯೆಗಳಿಗೆ ಏರ್ಪಡಿಸತಕ್ಕಂಥ ಒಂದು ಸರ್ಕಾರದ ಕಾರ್ಯಕ್ರಮ. ಸಾಹಿತಿ ರಿಷಿ ಅವರು ಒಂದು ಹಾಡು ಬರೀತಾರೆ, ಸಿ ಅಶ್ವಥ್ ಅವರು ಒಂದು ಹಾಡು ಹೇಳ್ತಾರೆ. ಒಳಿತು ಮಾಡು ಮನುಷ್ಯ, ಇರೋದು 3 ದಿವಸ. ಇದು ಒಂದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಸಾಕು, ಬೇರೆ ಹೆಚ್ಚಿಗೆ ಮಾತನಾಡೋದು ಅವಶ್ಯಕತೆ ಇಲ್ಲ. ಸಿ ಅಶ್ವಥ್ ಅವ್ರು ಆಡಿರ್ತಕ್ಕಂಥ ಹಾಡಿಗೆ ಅರ್ಥಪೂರ್ಣವಾಗಿರ್ತಕ್ಕಂಥ ವ್ಯಕ್ತಿಗಳು ಕೆಲವರು ಮಾತ್ರ ನಮಗೆ ಸಿಗ್ತಾರೆ. ಅದರಲ್ಲಿ ನಾಡಪ್ರಭು ಕೆಂಪೇಗೌಡರು, ಕೆಂಗಲ್ ಹನುಮಂತಯ್ಯನವರು, ನಾಲ್ವಡಿ ಕೃಷ್ಣರಾಜ ಒಡೆಯರ್, ನಮ್ಮ ಕಣ್ಣೆದುರುಗಡೆ ಇರ್ತಕ್ಕಂಥ ಒಂದು IT ಬಿಟಿನ ತಂದಂತಹ ಮತ್ತೆ ವಿಕಾಸಸೌಧ ಕಟ್ಟಿದಂತಹ SM Krishna ಅವ್ರನ್ನ, ಇಂಥ ಮಹನೀಯರನ್ನೆಲ್ಲ ನಾವು ನೆನೆಸ್ತಾ ಇರ್ತೇವೆ. ಇವರಿಲ್ಲ, ಆದರೆ SM Krishna ಅವರು ಇದ್ದಾರೆ. ಅವ್ರ ನೆನಪು ನಮ್ಮಲ್ಲಿ ವಿಕಾಸಸೌಧಕ್ಕೆ ಹೋದಾಗೆಲ್ಲ ಜ್ಞಾಪಕ ಬರುತ್ತೆ, ವಿಧಾನಸೌಧಕ್ಕೆ ಹೋದಾಗೆಲ್ಲ ಹನುಮಂತಯ್ಯನ ಜ್ಞಾಪಕ ಬರುತ್ತೆ, ಕಾವೇರಿ ನೀರು ಕುಡಿಯುವಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜ್ಞಾಪಕ ಬರ್ತಾರೆ, ಬೆಂಗಳೂರು ಅಂತಂದಾಗ ಕೆಂಪೇಗೌಡರು ಜ್ಞಾಪಕ ಬರ್ತಾರೆ. ಇದು ಶಾಶ್ವತ.